ಆರಾಧ್ಯ ದೈವ ಐತಿಹಾಸಿಕ ಗ್ರಾಮದೇವರಾದ ಶ್ರೀ ವೆಂಕಟೇಶ್ವರ ದೇವರ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಐತಿಹಾಸಿಕ ಶ್ರೀ ವೆಂಕಟೇಶ್ವರ ದೇವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳು ಇಂತಿವೆ. 18-4-2024ರಂದು ಗುರುವಾರ ಮುಂಜಾನೆ 9:30ಕ್ಕೆ ರಥೋತ್ಸವ ನಡೆಯಲಿದೆ. ದಿನಾಂಕ 9-4-2024ರಂದು ಮಂಗಳವಾರ ಚೈತ್ರ ಶುದ್ಧ ಪ್ರತಿಪದದಿಂದ ದಿನಾಂಕ 19-4-2024 ಶುಕ್ರವಾರ ಚೈತ್ರ ಶುದ್ಧ ಏಕಾದಶಿಯವರೆಗೆ ಇತಿಹಾಸ ಪ್ರಸಿದ್ಧ ಶ್ರೀ ವೆಂಕಟೇಶ್ವರ ದೇವಸ್ಥಾನದ ವಾಹನೋತ್ಸವ, ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ ಮತ್ತು ಭಕ್ತಿ ಇತರ ಕಾರ್ಯಕ್ರಮಗಳು ಶ್ರದ್ಧಾಭಕ್ತಿಯ ಮತ್ತು ವಿಜೃಂಭಣೆಯಿಂದ ಜರುಗುತ್ತದೆ. ಸದ್ಭಕ್ತರು ಈ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀಹರಿಯ ಕೃಪೆಗೆ ಪಾತ್ರರಾಗಬೇಕೆಂಬ ವಿನಂತಿ. ಕಾರ್ಯಕ್ರಮಗಳ ವಿವರ. ಭಕ್ತಿ ಸಂಗೀತ ಸೇವಾ ಕಾರ್ಯಕ್ರಮಗಳು 9-4-2024, 17-4-2024 ಪ್ರತಿದಿನ ಸಂಜೆ 6:15ರಿಂದ 8 ಗಂಟೆಯವರೆಗೆ ಭಕ್ತಿ ಸಂಗೀತ ಸೇವಾ ಕಾರ್ಯಕ್ರಮ ನಡೆಯಲಿದೆ. 10-4-2024ರಿಂದ 17-4-2024 ರಾತ್ರಿ 9 ಗಂಟೆಗೆ ವಾಹನ ಇರುತ್ತದೆ. PM Hugar, Iranna Gadagin, Sunil Kamble, Vadiraj Phadnis, Tejappa Baradur ಹಾಗೂ ವೀರರಾಣಿ ಚೆನ್ನಮ್ಮ ಕನ್ನಡ ವಿದ್ಯಾಲಯ ಮಕ್ಕಳಿಂದ ದಿನಾಂಕ 17-4-2024ರಂದು ಶ್ರೀರಾಮನವಮಿಯ ನಿಮಿತ್ತ ಬೆಳಿಗ್ಗೆ 10:30ರಿಂದ ಗೀತ ರಾಮಾಯಣ ಶ್ರೀ ಕೃಷ್ಣಾಜಿ ಫಡ್ನೀಸ್ ಪ್ರತಿಷ್ಠಾ ವತಿಯಿಂದ ಮಧ್ಯಾಹ್ನ 12 ಗಂಟೆಗೆ ಶ್ರೀರಾಮನ ತೊಟ್ಟಿಲು ಕಾರ್ಯಕ್ರಮ ಜರುಗಲಿದೆ. 18-4-2024ರಂದು ಗುರುವಾರ ಮುಂಜಾನೆ 9:30ಕ್ಕೆ ರಥೋತ್ಸವ ನಡೆಯಲಿದೆ. ನಮ್ಮೂರ ಜಾತ್ರೆಗೆ ಬನ್ನಿ, ಪಾವನರಾಗಿ, ಸರ್ವರಿಗೂ ಭಕ್ತಿಮಯ ಸ್ವಾಗತ. ತಾಲೂಕಿನ ಸಮಸ್ತ ಸಮಾಜ ಬಾಂಧವರು ಮತ್ತು ಸದ್ಭಕ್ತ ಮಂಡಳಿ, ರಾಮದುರ್ಗ.